ಸಾಕಾಗ್ಯದ ನನಗ. ಇವತ್ತಿನ ದಿನದಾಗ ಯಾರನ್ನ ನಂಬಕೋ ಯಾರನ್ನ ಬಿಡ್ಬೇಕೋ ಗೊತ್ತಾಗುದಿಲ್ಲ. ಈ ನನ್ನ ಮಗನ ಇಟ್ಕೊಂಡಿನಿ ಕೆಲ್ಸಕ್ಕ ಒಂಥರ ಸುದ್ದಿ ಮಾಡ್ತಾನೇನು ಮಗ, ಯಾವ್ದು ಹೇಳಿದ್ರು ಉಲ್ಟಾ ಪಲ್ಟಿನೇ ಮಾಡ್ತಾನ. ಅದನ್ನ ತೊಂಬರ್ಲಿ ಅಂದ್ರೆ ಬ್ಯಾರೆ ತಂದಿರ್ತಾನ ಮಗ. ಅಂತದ್ರಾಗ ನೋಡು, ಆಳುಗಳು ತೊಂಬರ್ಲಿ ಆಳುಗಳು ತೊಂಬರ್ಲಿ ಅಂತ ಕಳ್ಸೀನಿ. ಏನು ಗಂಡಾಳು ತರ್ತಾನೋ ಏನು ಹೆಣ್ಣಾಳು ತರ್ತಾನೋ. ಅದ್ರಾಗ ನನಗ ಗಂಡಾಳು ಅಂದ್ರೆ ಆಗಿ ಬರಂಗಿಲ್ಲ. ಬರ್ಲಿ ಬರ್ಲಿ. ಏ ಕಾಶಿನಾಥು, ಏ ಕಾಶಿನಾಥು, ಬಾರಲ್ಲೇ ಗಡ ಗಡ ಬಾ.
ಯಾಕೆ ಹೋಗ್ಲತ್ತೀರಿ? ಯಾಕೆ ಕರ್ಲತ್ತೀರಿ ನನಗ?
ಏ ನಿನ್ನವನು ಪಿಂಡ್ರಿ ಮಗನ, ಯಾಕೆ ಕರಿಯಕತ್ತಿ ಅಂತ ಏನ್ ಚಂದ ಹೇಳ್ತಿದಿ? ಸಾವ್ಕಾರ ಆದವ್ರು ನೀನ್ ಎದಕ್ ಕರಿತಾರ? ಇಲ್ಲೇನು ಉದ್ದೂರ್ಯಾಗ ಕರಿತಾರ ನನ್ನ ಮಗನ? ಆ ನಿನಗೇನ್ ಹೇಳಿದ್ದಾನ?
ಎಲ್ಲ ಬರಬರಿ ಮಾಡೀನ್ರಿ. ಅಲ್ಲಿ ನೀರ್ ಬಿಟ್ಟಿನ್ರಿ, ಕರಿಕಿಗೆ ನೀರ್ ಬಿಟ್ಟಿನ್ರಿ, ಹಿಂಗ ಚಿಗಿಲತ್ತಾವ ಕರಿಕಿ.
ಗೊತ್ತೈತೆ ಗೊತ್ತೈತೆ, ನೀ ನೀರ್ ಹೆಂಗ್ ಬಿಡ್ತಿದಿ ಅನ್ನೋದು ಗೊತ್ತೈತೆ, ಅದು ಹೆಂಗ ಕರಿಕಿ ಬೆಳಿತದ ಅನ್ನೋದು ಗೊತ್ತೈತೆ, ಮುಂದ ಕರಿಕಿ ಕಟ್ ಮಾಡೋದನ್ನು ನಿನಗ್ ಗೊತ್ತೈತೆ. ನಾ ಅದನ್ನ ಹೇಳಲಿಲ್ಲ ಚಂದ್ರಮ್ಮ.
ಮತ್ ಏನ್ರಿ?
ನಿನಗೆ ಎಲ್ಲಿಗೆ ಹೋಗಂದಿದ್ನಿ?
ನೀವ್ ಹೇಳಿರ್ಲ, ಹೇಳಿ ಬಂದಿನ್ರಿ. ಸಂಗ್ಯಾಗ ನಿಂಗ್ಯಾಗ ಇಬ್ರು ಹೇಳಿ ಬಂದಿನ್ರಿ. ಈಗ ನಾ
ಯಾರಿಗೆ ಹೇಳಿ ಬಂದಿದಿ?
ಸಂಗ್ಯಾ ನಿಂಗ್ಯಾ ರೀ.
ಹೌದಾ? ಹಂಗ ಹಗ್ಗನು ತೊಂಬ ಅಂತ ಹೇಳ್ಬೇಕು ಉರ್ಲಾಕೊಳಕ.
ಹ್ಞೂನ್ರಿ. ಯಾಕ್ರಿ?
ಏ ನಿನ್ನವನ ನಿನಗ್ ಗೊತ್ತೈತಿಲ್ಲ, ಇಲ್ಲಿ ಹೆಣ್ಣಾಳ ಬೇಕು ಗಂಡಾಳ ನಡೆಯಂಗಿಲ್ಲ ಅಂತ ಹೇಳಿನಿಲ್ಲ. ನಿನ್ನವನ ಅವ್ರಿಗೆ ಯಾಕೆ ಹೇಳಿ ಬಂದಿಲ್ಲ? ಹೆಣ್ಣಾಳು ತೊಂಬ ಹೆಣ್ಣಾಳು. ಮೊದಲ ನನ್ನ ಮನೆಗೆ ಗಂಡ ಅಂದ್ರ ಬೆಂಕಿ ಬೆಂಕಿ ಬಿದ್ದಂಗ ಆಗುತ್ತ. ಏನೋ ನೀ ಇರ್ಲಿ ತರ್ತಾನಂತ ತಿಳಿದು ನಿನ್ನ ಇಟ್ಕೊಂಡಿನ, ಇಲ್ಲ ನಿನ್ನೂ ಇಟ್ಕೊಂತಿದ್ದಿಲ್ಲ, ಅದು ಹೊರಗೆ ಆಗ್ತಿದ್ಯಾ.
ನೀವ್ ಹ್ಯಾಂಗ ಹೇಳ್ರಿ ಹಂಗ ಮಾಡೀನಿ. ಎರಡ್ ಆಳ್ ತೊಗೊಂಬನ್ನಿ, ಎರಡ್ ಗಂಡ ಹೇಳೇನ್ರಿ.
ಏ ಹುಚ್ಚ ನನ್ನ ಮಗನ, ಈಗಾರ ಏನಾಗಿದೆ ಅವ್ರಿಗೆ ಕ್ಯಾನ್ಸಲ್ ಮಾಡು. ಹೆಣ್ಣಾಳು ಹೆಣ್ಣಾಳು ತೊಂಬ.
ಅರ್ಧ ಪಗಾರ ಕೇಳ್ತಾರ್ರಿ ಈಗ ಅವ್ರ, ಅರ್ಧ ಪಗಾರ.
ಅರ್ಧ ಅಲ್ಲ, ಹೆಣ್ಣಾಳುಗಳಿಗೆ ಪೂರಾ ಪಗಾರ ಏರ್ಲಿ, ಕೊಡುನು ತೊಂಬ.
ಅವ್ರಿಬ್ರು ಬಹಳ ಗಾಂವಾರಿ ಹಿಡಿದು ಒಯ್ದಿತ್ತಾರ ನನಗ. ರಾತ್ರಿನ ಹೇಳಿ ಬಂದಿನ ಅವ್ರಿಗೆ. ನೀವ್ ಯಾಕೆ ಆಳ್ ಹೇಳಂಗ ಹೇಳೇನ್ರಿ ನಾ.
ಮಾಲಕ ನಾನು ನೀನು,
ನೀವೇ ರೀ.
ಮತ್ತೆ ನಿನಗ್ಯಾಕೆ ಚಿಂತೆ? ಅದು ದುಡಿಸಿಕೊಳ್ಳೋ ನಾನು, ಕೆಲಸ ಮಾಡಿಸೋರು ನಾವು, ನಿನಗ್ಯಾಕೆ ಅದ್ರದ್ದು? ಓ ಕರ್ಕೊಂಬ
ಈಗ ಹೆಣ್ಣಾಳ ಹೇಳತ್ತೀರಿ.
ಅವ್ರನ್ನ ಕ್ಯಾನ್ಸಲ್ ಮಾಡಿ ಅರ್ಜೆಂಟು ಎರಡು ಹೆಣ್ಣಾಳು ಬರ್ಬೇಕು ನನಗ.
ಅವ್ ಮೊದಲು ಬರ್ತೀವಲ್ಲ ಯಾಟ್ ಅವೇ ಹೇಳೇನ್ರಿ?
ಆ ಅವು ಗೆಂಡಿ ಕಣಲ್ಲ ಅಂದ್ರ ಅವ್ರನ್ನ ಅದೇ ಹೋಗ್ತಾರ ನನ್ನ ಬೇರೆ ಹೊಸವು ತೊಂಬ.
ಮೊದಲು ಬರ್ತೀವಲ್ರಿ. ಹ್ಞೂ ರೀ. ಹ್ಞೂ ರೀ. ಹೊಸಾವ್ರಿ. ಹೊಸಾವ್ ಎಲ್ಲಿ ಹುಡುಕಬೇಕಿ ಈಗ? ಚಲೋ ಅದ.
ಈ ಮಗ ಒಟ್ಟು ನನಗ ಎದುರು ಮಾತಾಡ್ತಾನ ನೋಡು, ಹೇಳಿದ ಮಾತಾ ಕೇಳುದಿಲ್ಲ. ಅದ್ರಾಗ ನನ್ನ ಮಕ್ಕಳದಾವು. ಆಹಾ, ಬಾಳ ಸೂಕ್ಷ್ಮಿ. ಇಂಥ ಮಕ್ಕಳನ್ನ ಹಡಿಬೇಕ್ರಿ ನೋಡು. ಇಲ್ಲಿವರೆಗೂ ಒಬ್ಬನೇ ಕುಂತೀನಿ, ಯಪ್ಪ ಅಂತ ಒಂಚೂರರ ಹೊರಗೆ ಬಂದವನ ಮಕ್ಕಳ. ಹಿಂಗೆ ಇಡ್ಬೇಕ್ರಿ ಮಕ್ಕಳ, ಅಂದಾಗನೇ ನನ್ನ ಮನೆತನದ ಹೆಸರು ಬರ್ತದ. ಇಲ್ಲ ಅಂದ್ರ ಉಡಾಳತನಕ್ ಬಿಟ್ರಿ ಏನಾರ ಆದ್ರೂ ಏನಾದಿತ್ತು? ಯಾವ ಮಕ್ಕಳ್ರೆ, ರೂಪಾರಾಣಿ ಏನ್ ಮಾಡಕತ್ರಿ? ಬರ್ರಿ ಹೊರಗ ಒಂದ್ ಜರ.
ಪಪ್ಪ ಹೇಳ್ ಪಪ್ಪ.
ಹಾ ನೋಡ್ರವ್ವ, ಹಾ ಹಿಂಗ ಇರ್ಬೇಕ ಯವ್ವ.
ಹಾ ಪಪ್ಪ.
ಹಾ, ಮಂದಿ ಕಣ್ಣಿಗೆ ಬೀಳಬಾರ್ದು, ನೀವು ಸೂಕ್ಷ್ಮವಾಗಿರ್ಬೇಕು.
ಹೇಳ್ ಪಪ್ಪ.
ನೋಡು, ಹೊರಗೆ ತಿರ್ಗಾಡ್ಲಾರ್ದಕ್ಕೆ ಎಷ್ಟು ಬೆಳ್ಳಗ ಹಾಕಿ ಕುಂತೀರಿ ಮನ್ಯಾಗ ನೋಡು, ಹೌದಲ್ಲ?
ಹಾಪ.
ಎಲ್ಲೆಲ್ಲಿ ಹೋಗ್ಬೇಡ್ರಿ, ನಾ ಹೇಳಿಂದ ಹೋಗ್ಬೇಡ್ರಿ.
ಹಾ ಪಪ್ಪ.
ಈಗ ರಗಡ್ ಗಳಿಸಿನ್ ನಾನು, ನಿಮ್ಮಿಬ್ಬರಿಗೂ ಮದ್ವಿ ಮಾಡಿ ಕೊಟ್ಟನೆ ಅಂದ್ರೆ ಚಂದ ಇರ್ತೀರಿ ನೀವು. ನೋಡಿರಿಲ್ಲ ತೆಂಗಿನಕಾಯಿ ಹೆಂಗದಾವ, ಹರಿದೈತಿ, ತೂತ್ ಹಾಕೋದೈತಿ, ಗುಡ್ಡು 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 ಕುಡಿದೈತಿ. ಆಯವ ಹ್ಞೂ ಚಂದಾಗಿ ಏನೇನ್ ಮಾಡಾಕತ್ತೀರಿ ಒಳಗ?
ಹಾ ಅಪ್ಪ. ನಾವಿಬ್ರು ಅಪ್ಪ ಗೇಮ್ ಮಾಡತ್ತಿದ್ವಿ ಪಪ್ಪ.
ಗೇಮ್ ಆಡತ್ತಿದ್ವಿ ಪಪ್ಪ ಮೊಬೈಲ್ದಾಗ.
ಆ
ಗೇಮ್ ಆಡಕತ್ತಿದ್ವಿ ಮೊಬೈಲ್ದಾಗ.
ಹೌದಾ? ಅವ
ಹ್ಮ್.
ಹ್ಞೂ ಪಪ್ಪ.
ಚಕ್ಕ ಒಂದ್ ತಂದು ಕೊಡ್ತೀನಿ, ಕಟ್ಟಿ ಮನಿ ಆಡಿರಿ. ಇಕ್ಕೊಂಡು ಬೀಳ್ಗೊಳ, ಮೊಬೈಲ್ ಬಾಳ ನೋಡ್ಬಾರ್ದು,
ಯಾಕ?
ಯಾಕ?
ಕಣ್ಣು ಡಿಮ್ ಆಗ್ತಾವು.
ಹೌದು.
ಹಾ, ಅದಕ್ಕೆ ಹೇಳ್ತೀನಿ, ಕೆಲಸ ಮಾಡ್ಕೊಂತೀರಿ ಒಳಗ.
ಹಾ,
ಕೆಲ್ಸ ಏನ್ ಮಾಡ್ಬೇಕ್ ಪಪ್ಪ, ಎಲ್ಲಾ ಆಳ ಮಾಡಿರ್ತಾರ, ನಾವ್ ಸುಮ್
ನಾವೇನ್ ಕೆಲ್ಸ ಮಾಡೋಣ?
ಆಳು ಆಳು
ಕುಂದ್ರಬೇಕಾಗುತ್ತ.
ಹ್ಮ್.
ಇನ್ನ ಬಂದೇ ಇಲ್ಲ ಅವು ಎರಡು ಆಳು.
ಯಾಕಪ್ಪ ಮಲ್ಯ ಬಂದಿಲ್ಲೇನ?
ಪಪ್ಪ, ಮಲ್ಲು ಬಂದಿಲ್ಲೇನ?
ಆ ಹಿಂಗಾಕಿದು ಒಬ್ಬಾಕಿದು ಬಿರುಸು, ಒಬ್ಬಾಕಿದು ಮೆತ್ತಗ.
ಏ ನೀ ಏನ್ ಮಲ್ಲು ಅನ್ನಕತ್ತಿಲ್ಲ, ಮಲ್ಯಾಗ ಆಳದನವ.
ಹಾ,
ಏಯ್, ರೆಸ್ಪೆಕ್ಟ್ ಕೊಡ್ಬೇಕಿಲ್ಲ ಕೆಲ್ಸದವ್ರಿಗೆ.
ಏ ನಿನ್ನ ಅವನ ಕೆಲಸದವ್ರಿಗೆ ರೆಸ್ಪೆಕ್ಟ್ ಕೊಡಕ್ಕೆ ನಾ ನನ್ನ ಮಗ ನಮಗ್ ಹುಟ್ಟ್ಯಾನ ಏನ್ ನಮ್ಮ ಮನ್ಯಾಗ ಬಿದ್ದಾನ? ಸುಮ್ಮ ಹೋಗ್ತೀರಿ ಇಲ್ಲಿ ಒಳಗ. ಮಲ್ಲು ಅಂತ ಮಲ್ಲು ನಡ್ರಿ ಒಳಗ ನಡ್ರಿ. ತೋರ್ಸಾನೇನ ಮಗ ಗೆಣಸಿನ ಮಗ ಮಲ್ಲು ಅಂತಳ ಮಲ್ಲು. ಅಲೋ ಇವನು ಅವನು ಈ ನನ್ನ ಮಗನ್ ಇಟ್ಕೊಂಡಿನಿ ಅಲ್ಲ, ಆಕೇನೋ ದೊಡ್ಡಕ್ಕಿ ಸುಮ್ಮಿದ್ಲು, ಈಕಿ ಒನಪು ವಯ್ಯಾರದಿಂದ ಮಲ್ಲು ಮಲ್ಲು ಅಂದ್ಲಲ್ಲ, ಏನೋ ಮಾಡ್ಸ್ಯಾನ ನನ್ನ ಮಗಳಿಗೆ.
ಪಪ್ಪ, ನಂಗೆ ಯಾಕೋ ಬೇಜಾರಾಗತೈತ್ ಮನ್ಯಾಗ ಕೂತ.
ಆ
ಗಾರ್ಡನ್ ಸುತ್ತಾಡ್ಕೊಂಡ್ ಬರ್ಲಾ ಜರ?
ಒಬ್ಬಾಕಿ ಹೋಗ್ತೇನ? ಹೋಗ ಆಕೆ ನಿಮ್ಮ ಅಕ್ಕನ್ನ ಕರ್ಕೊಂಡು ಹೋಗು.
ಆಕಿ ಬರಲ್ಲತ್ತ, ನಂಗ್ ಒಬ್ಬಾಕಿಗೆ ಹೋಗತ್ತ.
ಹೌದಾ?
ಹ್ಮ್.
ಯಾಕಾಕಿ ಸುಸ್ತಾಗ್ಯದ ಅಂತಾನು?
ಜರ ಸುತ್ತಾಡ್ಕೊಂಡ್ ಬರ್ತೀನಿಲ್ಲ.
ಹ್ಮ್, ಸುತ್ತಾಡ್ಕೊಂಡ್ ಬರ್ತಿದ್ದಿ. ಹೋಗು ಹೋಗು ಹೋಗು, ಸುತ್ತಾಡ್ಕೊಂಡು ಬಾ. ಅಲ್ಲಿ ಯಾರನ್ನೂ ಗಂಡಸರು ನೋಡ್ಬೇಡ, ತಲೆ ತಳ ಮಾಡ್ಕೊಂಡು ಹೋಗು.
ಇಲ್ಲ. ಅಲ್ಲ, ನಾರೇ ಅಪ್ಪಾಗ ಸುಳ್ಳು ಹೇಳ್ದೆ ಗಾರ್ಡನ್ದಾಗ ತಿರ್ಗಾಡ್ ಬರ್ತೀನ ತಂದು ನಾರೇ ಮಲ್ಲಗ್ ಭೇಟಿ ಆಗಾಕ್ ಬಂದಿನಿ. ಹೆಂಗಾರ ಮಾಡಿ ಅವ್ನಿಗೆ ಒಪ್ಪಿಸಿ ಹೂನೆ ಅನಸ್ತೀನಿ ಇವತ್.
ಬಿಟ್ಟಿನ್ರಿ ಮಾಲಕ್ರ, ನೀರ್ ಬಿಟ್ಟೇನ್ರಿ. ನೀ ಅದೇ
ಮಲ್ಲು ನಾದಿನ್ ಏನ್ ಮಾಡಾತಿ?
ನೀರ್ ಬಿಟ್ಟಿನಿ.
ಹೌದ?
ಹ್ಮ್
ಮತ್ತ ನಾ ಒಂದ್ ಮಾತ್ ಕೇಳ್ಬೇಕ್ ನಿಂಗ.
ಏನ್ ಕೇಳಲ್ಲ?
ನಾ ಕೇಳಿದ್ ಹೋತಿ?
ಹ್ಮ್
ನಾ ನಿನ್ಗ ಪ್ರೀತಿ ಮಾಡಾತೀನಿ, ಮದ್ವೆ ಮಾಡ್ಕೊತಿಲ್?
ಹ್ಮ್ ಮಾಡ್ಕೋತೀನಿ. ನಾನು ನಿನಗೆ ಪ್ರೀತಿ ಮಾಡತ್ತೀನಿ. ಅವ ಅದಾನ ನಿಮ್ಮ ಅಪ್ಪ ಕೇಳಿ ಕೊಡದವ್ರಂಗ ಅವ್ನ್ ಸೌಂಡ್ ಒದರಾಡ್ತಾನ ನನಗೆ ನೋಡೋಣ.
ಹೌದು. ನಮ್ಮ ಅಪ್ಪ ಗೊತ್ತಾಯ್ತಂದ್ರ ನೀನ್ ಹೊರಗೆ ಹಾಕ್ತಾನ ಮಲ್ಲು. ಇಲ್ಲಿ ಇಲ್ಲ, ನಾ ಗಾರ್ಡನ್ದಾಗ ತಿರ್ಗಾಡ್ ಬರ್ತೀನ ಸುಳ್ಳು ಹೇಳಿ ನಮ್ಮ ಅಪ್ಪಾಗ.
ನೋಡ್ ಬಂದ್ಗಿಂದ ಮತ್ತ ಸುಳ್ಳು ಹೇಳಿದಿಲ್ಲ. ಬಾ ಇಲ್ಲಿ ಕುಂದ್ರ, ನೀನು ಜೋಕಾಲಿ ತೂಗುತ್ತೀನಿ ಬಾ ಬಾ ಹೋಗೋಣ ಬಾ.
ಹೌದ?
ರೂಪಾ, ಏ ಯವ್ವ ರೂಪಾ, ಬಾ ಯವ್ವ ಬಾ, ನಾ ಒಂದ್ ಜರ ಹೋಗಿ ಹೊಲ್ದಾಗ ಅಡ್ಡಾಡಿ ಬರ್ತೀನಿ.
ಏನಪ್ಪ? ಆಪ.
ಆಳುಗಳು ಏನೇನ್ ಮಾಡಕತ್ತೇವು ಏನೇನಿಲ್ಲ, ಅದ್ರಾಗ ಅವನವ ಕೆಂಪನ್ ಇಟ್ಕೊಂಡಿವಿ, ಅದೇನ್ ಕೆಲಸನ ಮಾಡವಲ್ಲವ.
ಯಾಕೆಪ್ಪ?
ಅದಕ್ಕೇನ್ ತಿಂಡಿ ಹೆಚ್ಚಾಗ್ಯದ ಅದಕ್ಕೂ. ಆವ ನಾ ಹೋಗ್ ಬರ್ತೀನಿ.
ಆಯ್ತ ಹೇಳಪ್ಪ, ಒಬ್ಬ.
ಹಾ,
ಯಪ್ಪ, ರಾಣಿ ಎಲ್ಲಿ ಹೋಗ್ಯಾಳ?
ಎಲ್ಲಿ ಕೇಳತ್ತಿ ಏನ್ ಚಂದ ಕೇಳ್ತಿ ಅದಕ್ಕೆ?
ಯಾಕೆಪ್ಪ?
ನಿನಗ ಹೇಳೋ ಕೇಳತ್ತಾರ ಗಾರ್ಡನಿಗೆ ಪಿಕ್ನಿಕ್ಗೆ
ಏಪ್ಪ, ನನಗೇನ್ ಹೇಳಿಲ್ಲಪ್ಪ ಆಕಿ. ಹ್ಞೂ,
ಹೇಳಾರ್ದು ಹೋಗ್ಯಾಳ.
ನನಗೇನ್ ಹೇಳಿಲ್ ಬಿಡಪ್ಪ.
ಮೊನ್ನೆ ಅಂದೆ ಅಕ್ಕಿನೂ ಕರ್ಕೊಂಡೋಗಿ ನಿಮ್ಮ ಅಕ್ಕನ ಅಂದ್ರು, ಅಯ್ಯ ಅಕ್ಕಿ ಒಲ್ಲೆ ಅಂತಾಳ, ನೀನು ಒಬ್ಬಕ್ಕೆ ಹೋಗಿ ಬಾ ಅಂತಾಳ ಅಂತಲ್ಲ.
ಯಪ್ಪ, ನನಗ್ ಹೇಳೇ ಇಲ್ಲ ನೋಡಕ್ಕಿ.
ಯವ್ವಾ ಏನ ಬ್ಯಾರೆ ಆಗ್ಯದ ಇದು ವ್ಯವಹಾರ.
ಹೌದಪ್ಪ, ಏನ ಆಗೇತ್ ಅನ್ಸಾತದ.
ಏನ್ ನಿನಗೇನು ಗೊತ್ತಾಗುತ್ತೆ ಸುಮೀರ, ನೀನು ಅವನ ಗಾರ್ಡನ್ಗೆ ನಾನ ಹೋಗಿ ಬರ್ತೀನಿ ನಡಿ.
ಆಯ್ತ ಹೋಗ್ನಿ.
ಅಲ್ಲ ರಾಣಿ, ನಾನು ನಿನಗೆ ಪ್ರೀತಿ ಮಾಡತ್ತೇನೆ, ಆದ್ರ ನಾ ನಿಮ್ಮ ಮನ್ಯಾನ ಕೆಲಸದ ಆಳ ಮನುಷ್ಯ. ನಿಮ್ಮ ಅಪ್ಪ ನನಗೆ ಕೊಡ್ಬೇಕಲ್ಲ.
ನೀ ಯಾರ್ ಮನುಷ್ಯ ಇದ್ರೆ ಏನಾಯ್ತ್ ಮಲ್ಲು, ನಿನ್ ಗುಣ ಭಾರಿ ಐತಿ, ಬಂಗಾರ ಗತ್ಲೆ ಐತಿ. ನಮ್ಮ ಅಪ್ಪಾಗ ಹೇಳ್ತೀನಿ ಹೇಳ, ಇಂತಾಳೆ ಎಲ್ಲಿ ಸಿಗಲ್ಲ ಹೇಳಪ್ಪ ಅಂತಂದ ನೋಡಿ ಎಲ್ಲಾ ಎಷ್ಟ್ ಸ್ವಚ್ಛ ಮಾಡಿರ್ತಾನ ತಂದ್ ಹೇಳ್ತಾನ.
ನಾನು ನೋಡಿದ್ರಿ ನಿಮ್ಮ ಅಪ್ಪ ಹುಲಿ ನೋಡ್ದಂಗ ಆತ ನನಗೆ ನೋಡೋಣ. ನೀ ಕುಂದ್ರ ನಾನು ನಿನಗೆ ತೂಗ್ತೀನಿ.
ಬ್ಯಾಡ ಮಾತ್ ಹೇಳ, ನಮ್ಮ ಅಪ್ಪ ಬರ್ತಾನ ಈಗ.
ಅವ ಬರ್ದಾಗ ನಾವ್ ಇಬ್ರು ಕೂತದ್ ನೋಡ್ದ ನನಗ್ ಮೊದಲ ಕೆಲಸ ಬಿಡಿಸ್ತಾನವ. ಅಲ್ಲ, ನೀ ಜೋಕಾಲಿ ಮ್ಯಾಗ ಕುಂದ್ರು, ನಾ ನಿನಗ್ ತೂಗ್ತೀನಿ.
ಎಲ್ಲಿ ಹೋಗ್ಯಾಳ, ಎಲ್ಲಿದಾಳ ನನ್ನ ಮಗಳು?
ಮಲ್ಲು ಮತ್ತ
ಹೋಯ್ತು ಹೋಯ್ತು, ನನ್ನ ಮನಿ ಮರ್ಯಾದೆನ ಹೋಯ್ತು. ಎಂತ ಚಂದ ನಿನ್ನ ಅವನು ಮಿಣಿ ಮಿಣಿ ಲೈಟ್ನಾಗಿತ್ತು ನನ್ನ ಮನಿ, ಕತ್ತಲ್ದಾಗ ಕುಂದ್ರಂಗ ಮಾಡಿದೆ ಅಲ್ಲಿ. ಅವ್ವಾ ಇವ ನೋಡಿವ ಹೆಂಗ್ ಕೈ ಕಟ್ಕೊಂಡ್ ನಿಂತಾನ. ಲೇ ನಿಮ್ಮವನ, ನನ್ನ ಮಗಳು ಕರ್ಕೊಂಡು ಬಂದು ಇಲ್ಲಿ ಆಟ ಎಬ್ಸಿರಿ. ಏ ನಿನ್ನವನ ಏನ್ ಹೇಳ್ದಿ?
ಯಪ್ಪ ನಾ ಸುಮ್ ಕೂತಿದ್ ತೂಗಾತಿದ ಮಲ್ಲು.
ಮಲ್ಲು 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 ಬೇಕಾಗ್ಯದ ನಿನಗ? ನೋನ ಏ ಇನ್ ಮ್ಯಾಲ ನೀ ನನ್ನ ಮನ್ಯಾಗ ಇರಂಗಿಲ್ಲ, ನಡಿ.
ಸಾವ್ಕಾರ ಅಲ್ಲಿ ನೀರ್ ಬಿಡ್ಲಾತಿದ್ದೀನ್ರಿ, ಇವ್ರು ಈ ಚಕ್ರ ಬಂದಂಗ ಆಯ್ತು ತೂಗುವ ಅಂದ್ರು, ಅದಕ್ ತೂಗ್ಲಾಕ ಬಂದೇನ್ರಿ.
ಹಾ, ಚಕ್ರ ಬಂದಾಗ ನೀನ ಎಬ್ಸಾಕ್ ಬಂದಿದ್ದೇನ?
ಇಲ್ಲ, ಇಲ್ಲಿ ಕುಂದ್ರಿಸಿ ತೂಗ ಅಂದ್ರಿ, ತೂಗ್ಲಾಕ ಬಂದೀನಿ.
ಏ ಪೆಂಡ್ರಿ ನನ್ನ ಮಗನ, ನಿಮ್ಮವನು ಊರಿಗೆ ಬೇಕಾದವನ. ಮಂದಿ ದಾರಿ ಮೇಲೆ ಹೊಂಟ್ರಿ ನಮಸ್ಕಾರ ಮಾಡ್ತಿದ್ರು. ನೀನ್ ಅವನು ಹಿಂಗ ಉಪಾಧ್ಯಾಪಿ ಮಾಡೋದ್ರಿಂದ ನಿನ್ನ ಮಗಳು ಹಿಂಗದ ನೋಡಂದ್ರ ನಾನ್ ನಿಂತು ಹೊಯ್ಕೊಳ್ಳ. ಅಯ್ಯೋ,
ಯಪ್ಪ ನಾ ಏನು ಮಾಡಿಲ್ಲ, ಬರೇ ತೂಗಾತಿದ ಮಲ್ಲು.
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಎಲ್ಲ ಅವನ.
ಇಲ್ಲ
ನಡಿ ನಡಿ, ಅವನೇ ನೋಡ್ತಿದಿ. ಬಾರಲೆ ನೀನ ಹೆರದವಳ, ನನ್ನ ಮಗಳಿಗೆ ತೂಗಾಕ ನಿಂತಿ ಅಪ್ಪ ಇಲ್ಲ ಕುಂದಿರ್ಸಿ ಬಾ, ನೀನು ನಾ ತೂಗಿಸ್ತೀನಿ. ಇನ್ನೊಮ್ಮೆ ನೆನಸಿರ್ಬೇಕು, ಹಂಗ ತೂಗಂಗ ಮಾಡ್ತೇನೆ ಬಾ.
ಈ ಮಗ ರೇ ಹಿಂಗ್ ಹೋದ, ಈ ಸರಿ ನನ್ನ ಮ್ಯಾಗ ಹೋದ, ಏನ್ ಮಾಡ್ಬೇಕು? ಏನ್ ಆಗದ ಅಲ್ಲಿ ಅವನ 10 ಹೋಗಿ 11 ಅಲ್ಲಿ ಈಗ ಕೊಂದು ಹೋಗ್ತೀನಿ ನಾನು. ಈ ಮಗ ಏನ್ರೆ ಮಾಡ್ತಾನ ನೋಡ್ತೀನಿ. ಮಗ ಹೋಗಲ್ಲ ಏನ, ನನಗೆ ನೋಡ್ಕೊತ ನಿಂತಿರ್ಬೇಕು. ಮೊದಲು ನಾನೇ ಹೋಲಿನ ತಿನ್ನ, ನಾ ಹೋದ್ನಂದ್ರ ಮಗ ಹೋತಾನ, ಮತ್ತೊಂದ್ ನಾಳೆ ಹುಡುಕ್ಲಾಕ ಹೋತಾನವ. ಅವಾಗ ಈಗ ಫೋನ್ ಜಿಗಿತೀನಿ ನೋಡಿ ಒದ್ದಾನ ತಿನ್ನ.
ರೂಪಾ ರೂಪಾ ಬಾ ಬಾ ಯವ್ವ ಬಾ.
ಯಾಕಪ್ಪ ಏನ?
ಆಕೆ ಏನ್ ಮಾಡ್ತಾಳ ರಾಣಿ? ಬಾ ಮಲ್ಲು ಬಾ. ಈಕಿನ್ನ ಹೊರಗೆ ಬಿಡಬೇಡ ನೀ.
ಯಾಕೆಪ್ಪ ಏನಾಯ್ತ?
ಏನಾತ, ಈಕಿ ಅಲ್ಲೇ ಕುಂತಾಳ ಜೋಕಾಲಿಗೆ, ಆ ನನ್ನ ಮಗ ತೂಗಾಕತ್ಯಾನ.
ಹಾ
ಯವ್ವಾ ನೋಡು, ತೂಗಿಸ್ಕೊಂಡು ಬಂದಾಳ.
ಹೌದೇನಾ?
ಇಲ್ಲ ರೂಪಾ ನಾ
ತೂಗ್ಸಾಕ ಅವನೇ ಬೇಕಾಗಿದ್ದೆ ನಿನಗ?
ಹಾ ಹೇಳು ನೀನ್ ನಾವು ನಿನಗೂ ಆಟ. ಆಕಿನ ಬಿಟ್ಟು ತಿರುಗಾಡಬೇಡ, ಬಿಟ್ಟು ತಿರುಗಾಡಬೇಡ ಅಂದ್ರೆ ಎಲ್ಲಿ ಬೇಕಲ್ಲ.
ಯಪ್ಪ ಆಕಿ ನನ್ ಹೇಳ್ತಾಳ ಕೇಳ್ತಾಳ, ಹಂಗ ಹೋತಾಳ ಆಕಿ.
ಆಯ್ತು, ಇವತ್ತಿಗೆ ಮುಗೀತು. ಆ ನನ್ನ ಮಗನಿಗೆ ಬೇದಿನಿ, ಈಗ ಅವ ಹೋಗಿರ್ತಾನ, ಬಂದಿರಂಗಿಲ್ಲವ. ಯಾಕಂದ್ರೆ ಹೆದರಿಕೆ ಹಂಗೈತೆ. ಆ ನನ್ನ ಮಗ ಹೋದ್ರು ಹೋಗ್ಲಿ, ಬ್ಯಾರೆ ಕೆಲ್ಸಕ್ಕೆ ಅವ ಎದಕ್ ಬೇಕೀಗ?
ಈ ಕೆಲ್ಸಕ್ ಬರಲ್ಲ ಅಪ್ಪ ಅವ?
ಇನ್ ಬ್ಯಾಡ, ಇನ್ನ ಬ್ಯಾರೆ ಏನು?
ಯಪ್ಪ ಅವ್ ಮಲ್ಲು ಚಲೋ ಅದಾನ ಯಪ್ಪ, ತೆಗಿಬೇಡ ಅವನಿಗೆ ಕೆಲ್ಸ.
ಏ ಮುಚ್ಚ ಬಾಯಿ.
ಹ್ಮ್, ನಿನಗ್ ತೂಗ್ತಿದ್ನಲ್ಲ, ನಿಮಗ ಇನ್ ಮ್ಯಾಲೆ ಹಣ್ಣಾಳು ತರ್ತೀನ ಸರಿನ, ಹುಡುಕ್ಯಾಡಿ ಹಣ್ಣಾಳು ತರ್ತೀನಿ.
ಆಯ್ತಪ್ಪ.
ಆಕಿನ ಗಾವಾಗಿ ಕಾಯ್ಲಿ ನಿಮ್ಮನ್ನ.
ರೂಪಾ, ನನಗ್ ಮಲ್ಲು ಬೇಕು, ನಾನು ಅವನ್ ಬಿಟ್ಟು ಇರಾದಿಲ್ಲ.
ಮಲ್ಲು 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 ಅಂದಂದ್ ಯಾರ್ದಾರ ಮನಿ ಅಬ್ರ ಕಳದ್ ಕಡಿ ನಡಿ ಒಳಗ.
ಬೇಕ್ ನನಗ್ ಮಲ್ಲು ಬೇಕ.
ಏ ಬಾ.
ಗೇಟ್ ತೆರೆದಂದ್ರ ಮಗ ಹೋಗ್ಯಾನಿವ. ನೀವು ಹೋದಂದ್ರ ನನ್ನ ಕೆಲಸ ಆಯ್ತು, ಹೋಗೇ ಬಿಡ್ತೀನಿ ಒಳಗೆ. ಅಕ್ಕಿ ಒಬ್ಬಾಕಿರ್ತಾಳ ರೂಪ, ಆಕಿನ ಕಣ್ಣು ತಪ್ಪಿಸಿ ಆಕಿಗೆ ಒಯ್ಬೇಕು. ಧೈರ್ಯ ಗಟ್ಟಿ ಅದ. ಬಿಟ್ಟರ ಜಾತಿಯ ಮಗನಲ್ಲ, ಮಗ ಒಳಗ ಹೊಂಟಾನಲ್ಲ.
ಅಪ್ಪರೇ ಹೋಗಿ ಬಾಳತನ ಆಯ್ತು, ಮಲ್ಲುಗರೆ ಭೇಟಿ ಆಗಂಗ ಅನಸಾತೈತಿ. ಇಕ್ಕಿರೆ ಮನ್ಕೊಂಡಾಳ.
ಇಲ್ಲ ಓ ಮಾರ, ಕಾಣಿಸೋಳಲ್ಲಿಕಿ ಮಗ ನಾಯಿಗೆ ಬಿಟ್ಟಾನೇನು ಮತ್ತ? ಅದು ನಾಯಿ ನನಗೆ ರಾಟಿ ಅದು ಬಿಡು. ಎಲ್ಲಿ ಬರ್ಲಿ ಬರ್ಲಿಕ್ಕೆ ಹೊರಗ ಇವತ್ತು ತಗೊಂಡು ಜಿಗದೇ ಬಿಡ್ತೀನಿ. ಬಾಂದಳ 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 ಇಲ್ಲೇ ಕುಂದಿರ್ತೀನಿ ನಾನು.
ಎಲ್ಲದಾನ?
ಬಾ ಬಾ ಬಾ,
ನೀ ಇನ್ನ ಹೋಗಿಲ್ಲೇನ?
ಹೋಗಿ ಬಂದೀನಿ, ನಿಮ್ಮ ಅಪ್ಪ ಹೋಗೋಣ ಒಳಗೆ ಬಂದೀನಿ. ಕುಂದ್ರ ಪಟ್ನೆ ಕುಂದ್ರ.
ಮತ್ತ ಅಪ್ಪ ಹೊರಗ್ ಹಾಕ್ಯಾನಂದ್ರ ನನಗ?
ಆ ಕಳಿಸಿದ್ದವ ಹೋಗಿಲ್ಲ, ಅವ್ನು ಹೋಗ ನೋಡ್ತೀನಿ ಒಳಗೆ ಬಂದೀನಿ. ಪಟ್ನೆ ನಡಿ, ಹೋಗೇ ಬಿಡ ನೀನು.
ಮತ್ತ ಅರ್ಬಿ ತೋತಿನ್ ತಡಿ.
ಅರಿವು ಏನು ಮಾಡ್ತೆ? ಅರಿವು ತರದಾಗ ನಿಮ್ಮ ಅಪ್ಪ ಕಾವು ಹಾಕಿ ಹೊಡಿತಾನ ನನಗ. ಬಾ, ಹೋಗೇ ಬಿಡನು.
ಬ್ಯಾಗ್ನು ಬೇಡ.
ಏನು ಬೇಡ, ಓಡು.